ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ದಿನಾಂಕದಂದು ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗತ್ತೆ. ಅದರ ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣ ಖಾತೆಗಳಿಗೆ ಜಮಾ ಆಗಿದೆ. ಸೊ ಯಾವ ಯಾವ ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ, ಹಾಗೆಯೇ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಲೈಕ್ ಕೊಡಿ. ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಉಚಿತ ಪ್ರತಿ ತಿಂಗಳು 2000 ಸಿಗುವಂತ ಒಂದು ಹೊಸ ಯೋಜನೆಯನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಆ ಯೋಜನೆ ಬಿಡುಗಡೆ ಆಗಿದೆಯಾ, ಹೇಗೆ ಅರ್ಜಿಯನ್ನು ಹಾಕಬೇಕು, ಯಾವಾಗಿಂದ ಈ ಕೇಂದ್ರ ಸರ್ಕಾರದಿಂದ ಬರುವಂತಹ ಯೋಜನೆಯಿಂದ ಮಹಿಳೆಯರಿಗೆ ಹಣ ಸಿಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತ ನಿಮಗೆ ಪೂರ್ತಿಯಾಗಿರುವಂಥ ಮಾಹಿತಿ ಸಿಗೋದಿಲ್ಲ. ಪೂರ್ತಿ ವಿಡಿಯೋನ ನೋಡಿ ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳಬೇಕು ಅಂದರೆ ಉಚಿತ ಗೃಹಲಕ್ಷ್ಮಿ ಹಾಗೆ ಅನ್ನಭಾಗ್ಯ ಯೋಜನೆ ಬಹಳ ದೊಡ್ಡ ಯೋಜನೆ. ಅದರಲ್ಲಿ ಅನ್ನಭಾಗ್ಯ ಯೋಜನೆ ಹಣವನ್ನು ಖಾತೆಗಳಿಗೆ, ಅಂದರೆ ಮಹಿಳೆಯರ ಖಾತೆಗಳಿಗೆ ಹಣವನ್ನು ಜಮಾ ಮಾಡಿದ್ದಾರೆ. ಸೊ ಸಾಕಷ್ಟು ಬಾಗಲಕೋಟೆ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದೆ. ಸೊ ನೀವು ಈ ವಿಡಿಯೋನ ನೋಡ್ತಾ ಇರುವಂಥವರು ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ, ನಿಮ್ಗೇನಾದ್ರು ಅನ್ನಭಾಗ್ಯ ಯೋಜನೆ ಹಣ ಖಾತೆಗಳಿಗೆ ಜಮಾ ಆಗಿದ್ರೆ ದಯವಿಟ್ಟು ಎಸ್ ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ, ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದ್ರೆ ಸ್ನೇಹಿತರೆ. ಹಾಗೆ ಇದು ಇಷ್ಟು ಅನ್ನಭಾಗ್ಯ ಯೋಜನೆ ಅಪ್ಡೇಟ್ ಆದರೆ, ಇನ್ನು ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಬಹಳ ದೊಡ್ಡ ಯೋಜನೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಹಣ ಬರುತ್ತೆ, ನಾಳೆ ಬರುತ್ತೆ ಹಣ ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. 3 ಮಂತ್ಸೇ ಕಂಪ್ಲೀಟ್ ಆಗೋಯ್ತು, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಬೇಜಾರು ಕೂಡ ಮಾಡ್ಕೊಂಡಿದ್ದೀರಾ. ಯಾವಾಗ ಬರುತ್ತೆ, ಇವತ್ತು ಬರುತ್ತೆ ಅಂತ ಹೇಳ್ತಿದ್ದೀರಾ, ನಾಳೆ ಬರುತ್ತೆ ಅಂತ ಹೇಳ್ತಿದ್ದೀರಾ, ಎಷ್ಟೊಂದು ದಿನ ಕಳೆದೋಯ್ತು, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಕೂಡ ಇದ್ರ ಬಗ್ಗೆ ಕೂಡ ಸಾಕಷ್ಟು ಜನ ಕಮೆಂಟ್ಗಳನ್ನ ಕೂಡ ಮಾಡ್ತಾ ಇದ್ದೀರಾ. ಆದರೆ ಇನ್ನು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, 2-3 ಡೇಸ್ ಬ್ಯಾಕು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನು ಕೊಟ್ಟರು. ಹೌದು, ಗೃಹಲಕ್ಷ್ಮಿ ಯೋಜನೆ ಹಣವನ್ನು ನಾವು ಹಾಕಿಲ್ಲ. ಸೊ ನಮಗೆ ಒಂದು ಸ್ವಲ್ಪ ಬೆಡ್ ರೆಸ್ಟ್ ಬೇಕಾಗಿರೋದ್ರಿಂದ ಹೆಲ್ತ್ ಇಶ್ಯೂ ಕಾರಣಕ್ಕೋಸ್ಕರ ನಾವು ಇದನ್ನ ಹೋಲ್ಡ್ ಆಗಿತ್ತು. ಆದರೆ ಈಗ ನಾನು ಚೇತರಿಸಿಕೊಂಡಿದ್ದೇನೆ, ಮತ್ತೆ ನಾನು ಜನರ ಸೇವೆಯನ್ನು ಮಾಡಲಿಕ್ಕೆ ರೆಡಿ ಇದ್ದೀನಿ. ಇನ್ನು 8 or 10 ಡೇಸಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಈಗ ಆಲ್ರೆಡಿ ಹೇಳಿ 3-4 ಡೇಸ್ ಆಗೋಯ್ತು. ಈ ಗೃಹಲಕ್ಷ್ಮಿ ಯೋಜನೆ ಹಣ ಇದೇ ಶಿವರಾತ್ರಿ ಹಬ್ಬ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಬುಧವಾರ ಶಿವರಾತ್ರಿ ಹಬ್ಬ ಇದೆ. ಈ ಶಿವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣವನ್ನು ಜಮಾ ಮಾಡ್ತಾರೆ. ಹಾಗೆ 18ನೇ ಕಂತಿನ ಹಣವನ್ನು ಇದೇ ತಿಂಗಳು, ಅಂದರೆ ಈ ತಿಂಗಳು ಕೊನೆ ಆಗ್ಬೋದು ಅಥವಾ ಮಾರ್ಚ್ ಫಸ್ಟ್ ವೀಕಲ್ಲಿ ನಿಮಗೆ 18ನೇ ಕಂತಿನ ಹಣವನ್ನು ಕೂಡ ಜಮಾ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ 3 ಕಂತಿನ ಹಣ, ಸೊ 2000 ಪ್ಲಸ್ 2000 ಪ್ಲಸ್ 2000, 6000 ಹಣ ನಿಮ್ಮ ಖಾತೆಗಳಿಗೆ ಜಮಾ ಸೇರಲಿದೆ. ಅಂದರೆ ಒಂದೇ ಸರಿಗೆ ಬರುತ್ತಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಇವತ್ತು 2000 ಹಾಕಿದರೆ ಇನ್ನೊಂದು 2 ಡೇಸ್ ಬಿಟ್ಟು ಮತ್ತೆ 2000, ಮತ್ತೆ 2000, ಈ ರೀತಿಯಾಗಿ ಹಣವನ್ನು ಜಮಾ ಮಾಡ್ತಾರೆ. ಸೊ ಕೆಲವರಿಗೆ ಒನ್ ಡೇಯಲ್ಲೇ ನಿಮಗೆ 2-2 ಸಾವಿರ ಒಟ್ಟಿಗೆ ಬರ್ಬೋದು. ಇನ್ನು ಕೆಲವರಿಗೆ 1 ಆರ್ 2 ಡೇಸ್ ಈ ಥರ ಗ್ಯಾಪಲ್ಲಿ ಕೂಡ ಬರ್ಬೋದು. ತುಂಬ ಜನ ಕೇಳ್ಬೋದು, ಅವ್ರಿಗೆ ಬಂದಿದೆ ನಮಗೆ ಬಂದಿಲ್ಲ, ಹಾಗಾದರೆ ನಮ್ಮ ಅರ್ಜಿ ಕ್ಯಾನ್ಸಲ್ ಆಯಿತಾ ಅಂತ. ಖಂಡಿತ ಆ ಥರ ಆಗೋದಿಲ್ಲ. ನಿಮ್ಮೆಲ್ಲ ಗೊತ್ತು, ಒಂದೇ ಸರಿ ಯಾರಿಗೂ ಕೂಡ ಹಣವನ್ನು ಈಗ ರಾಜ್ಯ ಸರ್ಕಾರ ಹಣವನ್ನು ಹಾಕಲ್ಲ. ಮುಂಚೆ ಎಲ್ಲ ಏನಂದರೆ ಒಂದೊಂದು ತಿಂಗಳು ತೊಗೊತಿತ್ತು ಒಂದೊಂದು ಕಂತಿನ ಹಣ ಬರೋಕ್ಕೆ. ಬಟ್ ಈಗ ಹಂಗೆ ಆಗ್ತಾ ಇಲ್ಲ. ಸೊ 2 ಆರ್ 3 ಡೇಸಲ್ಲೇ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಲಿಯರ್ ಆಗ್ತಾ ಇದೆ. ಬಟ್ ಈ ಸರಿ ತುಂಬ ಡಿಲೇ ಆಯಿತು. ಮಹಿಳೆಯರಿಗಂತೂ ಸಾಕಷ್ಟು ಕೋಪ ಬಂದಿದೆ. ಅದರಿಂದ ಸಾಕಷ್ಟು ಜನ ನೆಗೆಟಿವ್ ಕಮೆಂಟ್ಗಳನ್ನು ಕೂಡ ಮಾಡ್ತಾ ಇದ್ದೀರಾ. ಸೊ ನಿಜ ಹೇಳಿ, ಬರುತ್ತಾ ಇಲ್ವಾ, ಕರೆಕ್ಟಾಗಿ ಹೇಳಿ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಯಾಕೆ ಫೇಕ್ ಸುದ್ದಿಗಳನ್ನ ಹಬ್ಸ್ತೀರಾ ಅಂತ. ಖಂಡಿತ ಇಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಂತೂ 100% ನಿಜ. ಬಟ್ ಇದು ಯಾವುದೇ ರೀತಿ ಟೆಕ್ನಿಕಲ್ ಇಶ್ಯೂ ಅಲ್ಲ, ಇದು ಸರ್ಕಾರನೇ ಹೋಲ್ಡ್ ಮಾಡಿರುವಂಥ ಒಂದು ಕಾರಣ ಅಂತ ಹೇಳ್ಬೋದು. ಯಾಕಂದರೆ ಬೇರೆ ಬೇರೆ ಇಲಾಖೆಗಳಿಗೂ ಹಣವನ್ನು ಒಂದಿಷ್ಟು ವರ್ಗಾವಣೆ ಮಾಡೋದಂತ ಇರುತ್ತೆ. ಈಗ ನನ್ನ ಭಾಗ್ಯ ಯೋಜನೆ ಇರ್ಬೋದು, ಬೇರೆ ಬೇರೆ ಯಾವುದು ಪೆನ್ಷನ್ ಇರ್ಬೋದು, ಅಂಗವಿಕಲ ವೇತನ ಇರ್ಬೋದು, ಬೇರೆ ಬೇರೆ ಯೋಜನೆಗಳಿಗೆ ಇಷ್ಟು ಹಣವನ್ನು ಪ್ರತಿ ತಿಂಗಳು ಹಣವನ್ನು ಡೆಬಿಟ್ ಮಾಡಬೇಕು ಅಥವಾ ಕ್ರೆಡಿಟ್ ಮಾಡಬೇಕು ಅನ್ನೋದು ಒಂದು ಯೋಜನೆಗಳಿರುತ್ತೆ. ಬಟ್ ಇಲ್ಲಿ ಏನಾಗ್ಬಿಟ್ಟಿದೆ, ಅನ್ನಭಾಗ್ಯ ಯೋಜನೆ ಹಾಗೆ ಗೃಹಲಕ್ಷ್ಮಿ ಯೋಜನೆ ಕೂಡ ಡಿಲೇ ಆಗೋಯ್ತು. ಆ ಸರಿ ಈ ಸರಿ ಅಂತೂ ಅನ್ನಭಾಗ್ಯ ಯೋಜನೆ ಯಾರು ಒಂದ್ಸರಿ ಬಂದೋಯ್ತು, ಮತ್ತೆ ಜಮಾ ಆಗಿದೆ, ಚೆಕ್ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿ ಯೋಜನೆ ಅಂತೂ 3 ಮಂತ್ಸೇ ಆಗೋಯ್ತು. ಬಟ್ ಹಣ ಬರುತ್ತೋ ಇಲ್ಲ ಅನ್ನೋದು ಒಂದಿಷ್ಟು ಜನರಿಗೆ ಗೊಂದಲ. ಅದರಲ್ಲೂ ಕೂಡ 2000 ಅನ್ನೋದು ಒಂದು ಬಹಳ ದೊಡ್ಡ ಅಮೌಂಟು, ಸಾಕಷ್ಟು ಜನರಿಗೆ ಇದರಿಂದ ಸಹಾಯ ಆಗ್ತಾ ಇತ್ತು. ಬಟ್ ಇದು ಬಂದಿಲ್ಲ ಅನ್ನೋದು ಎಲ್ಲರಿಗೂ ಬೇಜಾರಾಗಿತ್ತು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈ ಶಿವರಾತ್ರಿ ಹಬ್ಬದ ಟೈಮಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಬಿಡುಗಡೆ ಮಾಡ್ತಾರೆ. ಇದೊಂದು ಬಹಳ ಮುಖ್ಯವಾದ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇನ್ನು ಕೇಂದ್ರ ಸರ್ಕಾರದಿಂದ, ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕೇಂದ್ರ ಸರ್ಕಾರದಿಂದ ಕೂಡ ಮಹಿಳೆಯರಿಗೆ 2000 ರೂಪಾಯಿ ಬರುತ್ತೆ ಅಂತ ಹೇಳಿದ್ರೆ ಇನ್ನೂ ಕೂಡ ಬಂದಿಲ್ಲ, ಯಾಕೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಫೆಬ್ರವರಿ ಫಸ್ಟ್ ವೀಕಲ್ಲೇ ಬರುತ್ತೆ ಅಂತ ಹೇಳಿದ್ರಿ. ಈಗ ಫೆಬ್ರವರಿ ಆಯಿತು, ಮಾರ್ಚ್ ಕೂಡ ಬರ್ತಾ ಇದೆ. ಸೊ ಈ ಯೋಜನೆಯನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಮಹಿಳೆಯರಿಗೋಸ್ಕರನೇ ಮಾಡಿದರೆ ಹೊಸ ಯೋಜನೆ ಅಂತ ಹೇಳಿದ್ರಿ. ಸೊ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಯಾವಾಗ ಹಣ ಬರುತ್ತೆ ಅಂತ ಕೇಳ್ತಾ ಇದ್ರಿ ಸ್ನೇಹಿತರೆ. ತುಂಬ ಜನ ಈ ಕ್ವಶನ್ನ ಕೇಳ್ತಾ ಇದ್ರಿ ಸ್ನೇಹಿತರೆ. ಫೆಬ್ರವರಿ ತಿಂಗಳಲ್ಲಿ ಬರುತ್ತೆ ಅಂತ ಹೇಳಿದ್ದು ಖಂಡಿತ ಹೌದು. ಇದು ಕೇಂದ್ರ ಸರ್ಕಾರದ ಹೊಸ ಯೋಜನೆ, ಮಹಿಳೆಯರಿಗೋಸ್ಕರನೇ ಪ್ರತಿ ತಿಂಗಳು 1000ನೋ ಅಥವಾ 2000 ಕೊಡುವಂಥ ಒಂದು ಹೊಸ ಯೋಜನೆಯನ್ನು ಬಿಡುಗಡೆ ಮಾಡಬೇಕು ಅಂತ ಕೇಂದ್ರ ಸರ್ಕಾರದಲ್ಲಿ ಡಿಸೈಡನ್ನು ಮಾಡಿದ್ದಾರೆ. ಬಟ್ ಈ ಯೋಜನೆ ಮಹಿಳೆಯರಿಗೋಸ್ಕರನೇ ಮಾಡಿರುವಂಥದ್ದು. ಬಟ್ ಇನ್ನೂ ಕೂಡ ಅದು ಜಾರಿಗೆ ಬಂದಿಲ್ಲ. ಇಲ್ಲಿ ಅಂತ ಅಲ್ಲ, ಎಲ್ಲ ಯಾವುದೇ ಡಿಸ್ಟಿಕ್ ಆಗಿರ್ಬೋದು, ಯಾವುದೇ ಸ್ಟೇಟಲ್ಲೂ ಕೂಡ ಇನ್ನು ಜಾರಿಗೆ ಬಂದಿಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಥರ ಗೃಹಲಕ್ಷ್ಮಿ ಯೋಜನೆ ಥರನೇ ಬೇರೆ ಬೇರೆ ಯೋಜನೆಗಳಿದೆ. ಬಟ್ ಆದರೆ ಕೇಂದ್ರದಿಂದ ಬಂದಿರುವಂಥ ಯೋಜನೆ ಎಲ್ಲೂ ಕೂಡ ಇನ್ನೂ ಜಾರಿಗೆ ಬಂದಿಲ್ಲ. ಬಟ್ ಅದನ್ನು ಕನ್ಫರ್ಮ್ ಮಾಡಿದರೆ ಮಹಿಳೆಯರಿಗೋಸ್ಕರನೇ ಒಂದು ಯೋಜನೆಯನ್ನು ಬಿಡ್ತೀವಿ, ಸೊ ಇದು ಮಹಿಳೆಯರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ. ಬಟ್ ಇನ್ನೂ ಕೂಡ ಅದನ್ನು ಜಾರಿಗೆ ತಂದಿಲ್ಲ. ಈಗ ರಾಜ್ಯ ಸರ್ಕಾರದಲ್ಲೇ ಬಂದಿರುವಂಥ ಯೋಜನೆಗಳು ಹೇಗೆ ಅಂದರೆ, ಗೃಹಲಕ್ಷ್ಮಿ ಯೋಜನೆ ಅನ್ನೋದು ದೊಡ್ಡ ಯೋಜನೆನೇ. ಆದರೆ ಈಗ ಕಾಂಗ್ರೆಸ್ ಸರ್ಕಾರ ಏನಿದೆ, 5 ವರ್ಷಗಳ ಕಾಲ ಆಳ್ವಿಕೆ ಏನು ಮಾಡುತ್ತೆ, ಆಳ್ವಿಕೆ ಟೈಮಲ್ಲಿ 5 ವರ್ಷಗಳ ಕಾಲ ಆಡಳಿತವನ್ನು ಮಾಡುತ್ತಲ್ಲ, ಆ ಟೈಮಲ್ಲಿ ಇದು 5 ವರ್ಷದ ತನಕ ಜಾರಿಯಲ್ಲಿರುತ್ತೆ. ಸೊ ನೆಕ್ಸ್ಟ್ ಏನಾದರೂ ಇಲ್ಲಿ BJP ಸರ್ಕಾರ ಬಂತು ಅಥವಾ ಬೇರೆ ಸರ್ಕಾರ ಏನಾದರೂ ಜಾರಿಗೆ ಬಂದರೆ ಈ ಸರ್ಕಾರ ಅದನ್ನ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಕಂಟಿನ್ಯೂ ಮಾಡಿದ್ರು ಮಾಡ್ಬೋದು ಅಥವಾ ಡಿಸ್ಕಂಟಿನ್ಯೂ ಮಾಡಿದ್ರು ಮಾಡ್ಬೋದು, ಅದು ಅವ್ರ ಇಷ್ಟ ಆಗಿರುತ್ತೆ. ಸೊ ಅಂದರೆ ಅವರ ಇಷ್ಟ ಅನ್ನೋದಕ್ಕಿಂತ ಅಲ್ಲಿನ ಎಲ್ಲ ಹಣಕಾಸು ಇಲಾಖೆ ಪ್ರತಿಯೊಂದನ್ನು ಯೋಚನೆಗಳನ್ನ ಮಾಡಿ ಅವ್ರು ಮಾಡುವಂಥದ್ದು. ಬಟ್ ಈ ಥರ ಡಿಸೈಡ್ ಇರುತ್ತೆ. ಇಲ್ಲಿ ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಅದನ್ನೆಲ್ಲ ಯೋಚನೆ ಮಾಡಿಲ್ವಾ ಅಂತ ನೀವು ಕೇಳ್ಬೋದು. ಆದರೆ ಕಾಂಗ್ರೆಸ್ ಸರ್ಕಾರ ಏನು ಮಾಡಿತ್ತು, ಎಲೆಕ್ಷನ್ ಬರೋ ಟೈಮಲ್ಲೇ ಇದನ್ನ ಅನೌನ್ಸ್ಮೆಂಟ್ ಮಾಡಿದ್ದು. ಜಾರಿಗೆ ಎಲೆಕ್ಷನ್ ವಿನ್ ಆದಮೇಲೆ ಅನೌನ್ಸ್ಮೆಂಟ್ ಮಾಡಿದ್ದಲ್ಲ, ಎಲೆಕ್ಷನ್ ಟೈಮಲ್ಲೇ ಅನೌನ್ಸ್ಮೆಂಟ್ ಮಾಡಿರೋದು. ಈ ರೀತಿಯಾಗಿ ಇರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಅದು ಅವ್ರದ್ದೇ ಆದ ನಿಯಮಗಳು, ರೂಲ್ಸ್ಗಳು ಇರೋದ್ರಿಂದ ಇದನ್ನ ಜಾರಿಯಲ್ಲಿರುತ್ತೆ. ಹಾಗೆ ಉಚಿತ ಬಸ್ ಪ್ರಯಾಣವೂ ಕೂಡ ಅದೇ ರೀತಿಯಾಗಿ ಸೇಮ್ ಫಾಲೋ ಆಗುವಂಥದ್ದು. ಬಟ್ ಉಚಿತ ಬಸ್ ಪ್ರಯಾಣವೂ ಕೂಡ ಸಾಕಷ್ಟು ಮಹಿಳೆಯರಿಗೆ ಉಪಯೋಗ ಆಗಿದೆ ಅಂತಲೇ ಹೇಳ್ಬೋದು. ಇದು ಬಹಳ ಮುಖ್ಯವಾದ ಅಪ್ಡೇಟ್. ಹಾಗೆಯೇ ತುಂಬ ಜನ ನಾಳೆ ಬರುತ್ತೆ ನಾಳೆ ಬರುತ್ತೆ ಅಂತ ಕಾಯ್ತಾ ಇದ್ದವರು ವೆಯ್ಟ್ ಮಾಡಿ, ಹಣ ಜಮಾ ಆಗುತ್ತೆ ಶಿವರಾತ್ರಿ ಹಬ್ಬದ ಟೈಮಲ್ಲಿ. ಇನ್ನೇನು 2 ಡೇಸ್, ಇಷ್ಟು ದಿನನೇ ವೆಯ್ಟ್ ಮಾಡಿದ್ದೀರಾ, ಇನ್ನೊಂದು 2 ಡೇಸ್ ವೆಯ್ಟ್ ಮಾಡಿದ್ರೆ ಹಣ ಬರುತ್ತೆ. ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದೆ, ಪ್ರತಿಯೊಬ್ಬರು ಚೆಕ್ ಮಾಡ್ಕೊಳ್ಳಿ. ಬಂದಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.